ಶರಣಪ್ಪ ಅವರೇ, ನೀವು ಬಳ್ಳಾರಿ ಜಿಲ್ಲೆಯಿಂದ ಅಲ್ಲಿಂದ ಬಂದಿದ್ದೀರಿ.
ಹೌದು ಸರ್. ಬಳ್ಳಾರಿ ಜಿಲ್ಲೆ ಕೂಡ್ಲಿಗಿ ತಾಲೂಕು ಹುಲಿಕೆರೆ ಗ್ರಾಮ ಅಂತ, ಅಲ್ಲಿಂದ ಬಂದು.
ಹೌದು, ಮಂಗಳೂರಿನ ಈಗ ಸಾವಯವ ಸಂತೆಗೆ ಬಂದು ನೀವು ಇಲ್ಲಿ ಎಲ್ಲ ಈಗ ನಿಮ್ಮ ಐಟಮ್ಗಳು ಏನಿದ್ದಾವೆ, ಹಾಂ, ನೆಲಗಡಲೆಯಿಂದ ಶುರು ಮಾಡಿ ಹುಣಸೆಹಣ್ಣು ಉಪ್ಪಿನಕಾಯಿವರೆಗೆ ಮಾಡ್ತಾಯಿದ್ದೀರಿ.
ಹಾಂ ಸರ್, ಹುಣಸೆಹಣ್ಣಿನ ತೊಕ್ಕು ಹುಣಸೆ ಹೌದು
ಏನೇನು ಐಟಮ್ ಮಾರ್ತಾಯಿದ್ದೀರಿ ಸ್ವಲ್ಪ?
ಸರ್, ಹುಣಸೆಹಣ್ಣಿನ ತೊಕ್ಕಿದೆ, ಆಮೇಲೆ ಹುಣಸೆಹಣ್ಣಿಂದು ಇದು ಟ್ಯಾಮ್ ಬೇಲ್ದೆಣ್ಣಿನ ಜಾಮ್ ಇದೆ, ಆಮೇಲೆ ಗೀರ ಆಕಳದ ತುಪ್ಪ ಇದೆ, ಆಮೇಲೆ ನವಣೆ ರಾಗಿ ಬಿಸ್ಕೆಟ್ ಇದೆ, ಮೆಕ್ಕೆಜೋಳದ ಹಪ್ಪಳ ಇದೆ, ಆಮೇಲೆ ಮೆಕ್ಕೆಜೋಳದ ಹಿಟ್ಟು ಪೌಡ್ರ್ ಬರ್ತದೆ, ಶೇಂಗಾ ಬೀಜ ಇದೆ, ಆಮೇಲೆ ಸಜ್ಜೆ ಇದೆ, ಸಜ್ಜೆ ಹಿಟ್ಟಿದೆ, ಸಾಸಿವೆ ಕಾಳಿದೆ.
ಹಾಂ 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 ಹಾಂ. ಓಹೋ, ಹಾಂ, ಸರಿ, ಹಾಂ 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 ಹಾಂ, ಸರಿ ಸರಿ, ಹಾಂ, ಸರಿ,
ನಮ್ಮ ಒಟ್ಟು ಒಂದು ಹನ್ನೆರಡು ರೀತಿಯಾದ ಉತ್ಪನ್ನಗಳು ಇಲ್ಲಿ ಬರ್ತಾ ಇದ್ದಾವೆ.
ಒಳ್ಳೆಯದು ಒಳ್ಳೆಯದು.
ಪ್ರತಿ ತಿಂಗಳು ಮತ್ತು ನಾಲ್ಕನೇ ಭಾನುವಾರ ಇಲ್ಲಿ ಬರ್ತಾ ಇದ್ದೀವಿ.
ನೀವು ಎರಡು ಥರ ಮಾಡ್ತಾಯಿದ್ದೀರಿ. ಒಂದು ಈಗ ಶೇಂಗಾ ಏನಿದೆ ಅದನ್ನು ಹಾಗೆ ನೀವು ಮಾರ್ತಾಯಿದ್ದೀರಿ.
ಹೌದು ಸರ್,
ಇನ್ನು ಕೆಲವು ಉತ್ಪನ್ನಗಳನ್ನು ನೀವು ಮೌಲ್ಯವರ್ಧನೆ ಮಾಡಿದ್ದೀರಿ.
ಮೌಲ್ಯವರ್ಧನೆ ಮಾಡಿದ್ವಿ.
ಹಾಂ, ಬಿಸ್ಕತ್ಗಳು ಇಂಥದ್ದು ಎಲ್ಲ.
ಬಿಸ್ಕೆಟ್ ಇದೆ, ಹಪ್ಪಳ ಹಪ್ಪಳ ಇದೆ, ಬಿಸ್ಕೆಟು.
ಹಾಂ, ಹೌದು ಹೌದು ಹೌದು. ಈಗ ನೀವು ಈಗ ಶೇಂಗಾ ಬೆಳೆದಿದ್ದೀರಲ್ಲ, ಯಾವ ರೀತಿ ಬೆಳೆದಿದ್ದೀರಿ?
ಹೌದು ಸರ್, ನಾವು ಮಳೆ ಆಶ್ರಿತವಾಗಿ ಬೆಳೆದಿವಿ ಸರ್.
ಓ, ಹಾಂ ಹಾಂ,
ಯಾವುದೇ ನೀರ ಬೋರ್ ಇಲ್ಲ, ಬೋರ್ ಹಾಕಿಲ್ಲ. ಮಳೆ ಆಶ್ರಿತವಾಗಿ ನಮ್ಮದು ಹತ್ತು ಎಕರೆ ಹೊರಭೂಮಿ ಇದೆ, ಮಳೆ ಆಶ್ರಿತವಾಗಿ ಬೆಳಿತೀವಿ.
ಸರಿ, ಹಾಂ,
ನಮಗೇನಂದ್ರೆ ನಮಗೆ ಇಲ್ಲಿ ಏನು ಪ್ರಾಡಕ್ಟು ನಮಗೆ ತರಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೋ ಅದನ್ನು ಮಾತ್ರ ಇಲ್ಲಿ ತರ್ತೀವಿ.
ಸರಿ, ಹಾಂ
ಇನ್ನು ಬೇರೆ ಬೇರೆ ರೀತಿ ಇದೆ ಸರ್. ಸರ್ ನಮ್ಮಲ್ಲಿ ನವಣೆ ಇದೆ, ಅಲಸಂದಿ ಇದೆ, ಮಡಿಕೆಸರು ಇದೆ, ತೊಗರಿಬೇಳೆ ಇದೆ.
ಹಾಂ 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 ಹಾಂ
ಇಲ್ಲಿ ಮಾತ್ರ ನಮಗೆ ಇಲ್ಲಿ ಮಾತ್ರ ನಮಗೆ ಇಲ್ಲಿ ಏನು ಅವಕಾಶ ಮಾಡ್ಯಾರ, ಯಾಕಂದರೆ ಬೇ ರೈತರು ಇದ್ರೆ ಕಾಂಪಿಟೇಷನ್ ಆಗಬಾರ್ದು ಎಂಬ ಉದ್ದೇಶದಿಂದ ಎಲ್ಲ ಮಾಲು ಸೇಲ್ ಆಗ್ಬೇಕಲ್ವಾ, ಹಾಗಾಗಿ ಇಲ್ಲಿ ಲಿಮಿಟಾಗಿ ತಗೊಂಬರ್ತೀವಿ.
ಹಾಂ, ಸರಿ, ಹೌದು,
ಸೀಮಿತವಾಗಿ ಕೆಲವೊಂದು ವಸ್ತುಗಳನ್ನ ಇಲ್ಲಿಗೆ ತರ್ತಾ ಇದ್ದೀವಿ ಸರ್ ಮಾರ್ಕೆಟ್ಗೆ.
ಸರಿ. ನೀವೀಗ ಮೌಲ್ಯವರ್ಧನೆ ಮಾಡಿದ ಉತ್ಪನ್ನಗಳು ಅದು ಈಗ ಉದಾಹರಣೆಗೆ ನವಣೆ ಬಿಸ್ಕಿಟು, ಅದು ಹೆಂಗೆ ತಯಾರಿ ಮಾಡ್ತೀರಿ ನೀವು?
ಹಾಂ ಸರ್, ನವಣೆ ಬಿಸ್ಕೆಟನ್ನು ಓವನ್ ಇದೆ ಸರ್ ಒಂದು.
ಹಾಂ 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 ಹಾಂ, ಸರಿ ಸರಿ
ಓವನಲ್ಲಿ ಬೆಲ್ಲ ಬೆಲ್ಲ ಸಾವಯವ ಬೆಲ್ಲ ಬಳಸ್ತೀವಿ. ಇದನ್ನು ಬೆಣ್ಣೆ ಬೆಣ್ಣೆನೂ ಆರ್ಗ್ಯಾನಿಕ್ ಬೆಣ್ಣೆನೇ ತೊಗೊತೀವಿ.
ಸರಿ,
ನಮ್ಮದು ಇಲ್ಲದ್ರೂ ಬೇರೆ ಯಾರ್ದಿದೆ ಐಡೆಂಟಿಫೈ ಮಾಡಿ ಆ ಬೆಣ್ಣೆ ಖರೀದಿ ಮಾಡಿ ಬೆಣ್ಣೆಯಲ್ಲೇ ಈ ಬೆಣ್ಣೆಯಲ್ಲೇ ಬಿಸ್ಕೆಟನ್ನು ಮಾಡ್ತೀವಿ.
ಹಾಂ ಹಾಂ ಹಾಂ
ಓವನ್ ಇಟ್ಬಿಟ್ಟು ಮಾಡ್ತಾಯಿದ್ದೀವಿ, ಮನೆಯಲ್ಲೇ ಮಾಡ್ತೀವಿ ಸರ್.
ಹಾಂ ಹಾಂ ಹಾಂ, ಸರಿ.
ಮತ್ತು
ಮತ್ತು ನೀವೀಗ ಇದು ಹಾಂ ಹಪ್ಪಳ ಮಾಡಿದ್ದೀರಿ.
ಹಪ್ಪಳ ಸರ್, ಇದು ಮೇಜನ್ನು ಮೇಜು ಸರ್, ಮೆಕ್ಕೆಜೋಳ ಅಂತ ಕರೀತಾರೆ, ಇನ್ನೊಂದು ಕಡೆ ಕಾರ್ನ್ ಪೌಡರ್ ಅಂತ ಕರೀತಾರೆ.
ಹಾಂ, ಹೌದು ಹೌದು, ಹಾಂ,
ಇದನ್ನು ನಾವು ಮನೆಯಲ್ಲಿ ಬೇಸಿಗೆ ಟೈಮಲ್ಲಿ ಇದನ್ನು ಹಪ್ಪಳ ಮಾಡಿ ಮೌಲ್ಯವರ್ಧನೆ ಮಾಡಿ ನಾವಿಲ್ಲಿ ಪೇಟೆಯಲ್ಲಿ ನೂರಕ್ಕೆ ಐವತ್ತು ಗ್ರಾಮಿಗೆ ಇಪ್ಪತ್ತು ರೂಪಾಯಿ ಹಣ ಪಡಿತಾ ಇದ್ದೀವಿ
ಸರಿ, ಹಾಂ, ಸರಿ ಸರಿ ಸರಿ. ಇವಾಗ ತುಪ್ಪ ನೀವು ಯಾವುದು ತಂದಿರೋದದು?
ಸರ್. ತುಪ್ಪ ಗೀರು ಸರ್, ಗೀರು ಹಸುವಿನ ತುಪ್ಪ.
ಹಾಂ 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 ಹಾಂ,
ಇವ್ರದ್ದು ಸಜ್ಜನ್ ಅಂತ ಇವ್ರು ಇವ್ರು ಮಾಡೋದು.
ಓಹೋ, ಸರಿ
ಇವ್ರು ಇವತ್ತು ಬಂದಿಲ್ಲ ಸರ್, ಅದ್ರಾಗ ಹಂಗೆ ಅವ್ರ ಉತ್ಪನ್ನ ಸ್ವಲ್ಪ ಇಲ್ಲಿ ಖಾಲಿ ಆಗಬಾರ್ದು ಅಂತ ನಾವು ತಂದಿದ್ದೀವಿ.
ಸರಿ ಸರಿ ಸರಿ,
ಅವ್ರದ್ದು ಅವರು ಅವರ ಒಂದು ಹದಿನೈದು ಗೀರು ಹಸ ಇದೆ.
ಹಾಂ ಹಾಂ ಹಾಂ, ಸರಿ,
ಗೀ ತುಪ್ಪವನ್ನು ಒಂದು ಲೀಟ್ರ್ ತುಪ್ಪ, ಒಂದು ಕೆ ಜಿ ತುಪ್ಪ ತಯಾರು ಮಾಡ್ಬೇಕಂದ್ರೆ ಸುಮಾರು ಮೂವತ್ತೆರಡರಿಂದ ಮೂವತ್ತೈದು ಕೆ ಜಿ ಲೀಟರ್ ಲೀಟ್ರ್ ಹಾಲು ಬೇಕಾಗ್ತದೆ.
ಹಾಂ, ಓಹೋ, ಹಾಂ ಹಾಂ ಹಾಂ
ಆ ಹಾಲನ್ನು ಹಾಲನ್ನು ಬಿಸಿ ಮಾಡಿ ಹೆಪ್ಪಾಕಿ ಮೊಸರು ಮಾಡಿ ಮಜ್ಜಿಗೆ ಮಾಡಿ ಬೆಣ್ಣೆ ತೆಗೆದು ಬೆಣ್ಣೆಯಿಂದ ತುಪ್ಪ ಮಾಡಿ ಮಾರ್ಕೆಟಿಗೆ ಒದಗಿಸ್ತಿದ್ದೀವಿ.
ಹಾಂ ಹಾಂ ಹಾಂ, ಸರಿ ಸರಿ
ಇದರಿಂದ ಸ್ವಲ್ಪ ಖರ್ಚು ಜಾಸ್ತಿ ಬರ್ತಾ ಇದೆ.
ಸರಿ,
ಹಂಗಾಗಿ ಮಾರ್ಕೆಟಲ್ಲಿ ಏನಾಗ್ತದೆ, ರೇಟ್ ಜಾಸ್ತಿ ಅಂತ ಅವ್ರಿಗೊಂದು ಇದಿದೆ, ಮಾಹಿತಿ ಇದೆ.
ಹಾಂ,
ಇದ್ರ ಕೆಲಸ ಜಾಸ್ತಿ ಇರೋದ್ರಿಂದ ನಮಗೆ ಇದಕ್ಕೆ ಇದರ ಮೌಲ್ಯನೇ ಐನೂರು ರೂಪಾಯಿ, ಇನ್ನೂರೈವತ್ತು ಗ್ರಾಮ್ ಐನೂರು ರೂಪಾಯಿ ಮಾರಾಟ ಮಾಡ್ತೀವಿ.
ಸರಿ ಸರಿ. ನೀವೀಗ ಶೇಂಗಾ ಬೆಳಿತೀರಲ್ಲ, ಯಾವ ತಿಂಗಳಿನಲ್ಲಿ ನೀವು ಬಿತ್ತನೆ ಮಾಡೋದು?
ಹೌದು ಸರ್, ಜೂನ್ ಜುಲೈಲಿ ಶೇಂಗಾ ಹಾಕ್ತೀವಿ ಸರ್.
ಹಾಂ, ಸರಿ ಸರಿ
ಆಗಸ್ಟ್ ಸೆಪ್ಟೆಂಬರ್ ನವಂಬರಲ್ಲಿ ಹಾರ್ವೆಸ್ಟ್ ಬರ್ತದೆ. ಹಾರ್ವೆಸ್ಟ್ ಆದಮೇಲೆ ಎಲ್ಲ ಸ್ಟಾಕ್ ಮಾಡ್ತೀವಿ, ನಮ್ಮ ಚೆನ್ನಾಗಿ ಡ್ರೈ ಮಾಡಿ ಮನೆಯಲ್ಲಿ ಸ್ಟಾಕ್ ಮಾಡ್ತೀವಿ.
ಸರಿ ಸರಿ ಸರಿ
ಅದು ಸೆಲ್ಸ್ ಮಾತ್ರ ಇಟ್ಕೊಂಡಿರ್ತೀವಿ. ನಮಗೆ ಮಿನಿಮಮ್ ಮಾರ್ಕೆಟಿಗೆ ಎಷ್ಟು ಬೇಕಾಗುತ್ತೆ ಒಂದು ತಿಂಗಳಲ್ಲಿ ಒಂದು ಒಂದು ಕ್ವಿಂಟಲ್ ಯಾವಾಗಲೂ ಬೀಜ ನಮ್ಮ ಮನೇಲಿ ರೆಡಿ ಇರ್ತದೆ.
ಸರಿ ಸರಿ.
ಯಾರಾದರೂ ಪ್ರೀ ಆರ್ಡರ್ ಮಾಡ್ಬೋದು, ಬಲ್ಕಾಗಿ ಕೇಳ್ಬೋದು ಅಂತೇಳಿ ಯಾವಾಗಲೂ ಅಷ್ಟು ಇಟ್ಕೊಂಡಿರ್ತೀವಿ.
ಓ ಸರಿ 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 ಸರಿ. ಹಾಂ
ಖಾಲಿ ಆದಾಗ ಆ ಸೆಲ್ಲನ್ನು ಬೇರ್ಪಡಿಸಿ ಮತ್ತೆ ಸೀಡನ್ನು ಇಲ್ಲಿಗೆ ಮಾರ್ಕೆಟಿಗೆ
ಹಾಂ, ನೀವು ಈಗ ಅದಕ್ಕೆ ಫರ್ಟಿಲೈಸರು ಅಂದರೆ ರಾಸಾಯನಿಕ ಗೊಬ್ಬರಗಳು ಏನು ಹಾಕಲ್ಲ, ಮತ್ತು ಪೋಷಕಾಂಶಕ್ಕೆ ಏನು ಹಾಕ್ತೀರಿ?
ಸರ್ ನಾವೀಗ ಒಂದು ಸರ್ ಹತ್ತು ವರ್ಷಗಳಿಂದಲೂ ಸಹ ನಾವು ಈಗ ಕಳೆದ ಹತ್ತು ವರ್ಷಗಳಿಂದ ನಮ್ಮ ಹತ್ತು ಎಕರೆ ಜಮೀನಲ್ಲಿ ಯಾವುದೇ ರಾಸಾಯನಿಕವನ್ನು ನಾನು ಬಳಸಿಲ್ಲ.
ಹಾಂ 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 ಹಾಂ.
ಈಗ ಪೌಷ್ಟಿಕಾಂಶಗಳಂದರೆ ಜೀವಾಮೃತ ಹಾಕ್ತೀವಿ, ಎರೆಹುಳು ಗೊಬ್ಬರ ಹಾಕ್ತೀವಿ, ಪುನಕ ದ್ರವ ಬಳಸ್ತೀವಿ.
ಓ ಒಳ್ಳೆಯದು. ಹಾಂ
ಔಡ್ಲಿ ಔಡ್ಲ ನಾವು ಸುತ್ತ ಮೇಲೆ ಔಡ್ಲ ಹಾಕಿದಾಗ ಔಡ್ಲ ಕಾಳನ್ನು ಹಿಂಡಿ ಮಾಡಿಸಿ ಆ ಹಿಂಡಿನೂ ಸಹ ಇದಕ್ಕೆ ಬೆಳೆ ಬೆಳೆಗೆ ಹಾಕ್ತೀವಿ.
ಹಾಂ, ಸರಿ. ಮತ್ತು ರೋಗ ಅಥವಾ ಕೀಟ ಏನಾದ್ರು ಬಂದರೆ ಹೇಗೆ ಹತೋಟಿ ಮಾಡಿ?
ಸರ್, ರೋಗ ಕೀಟಗಳು ಬಂದಾಗ, ಕೀಟಗಳು ಹುಳಗಳ ಬಾಧೆ ಬಂದಾಗ ಆ ಹುಳಗಳ ರಕ್ಷಣೆ ಮಾಡಲಿಕ್ಕೋಸ್ಕರ ಗುಬ್ಬಿಗಳನ್ನು, ಹಕ್ಕಿಗಳನ್ನು ಆಕರ್ಷಣೆ ಮಾಡಿ ಅಲ್ಲಿ ಹೊಲದಲ್ಲಿ ಅನ್ನ ಚೆಲ್ತಕ್ಕಂಥದ್ದು, ಮಂಡಕ್ಕಿಯನ್ನು ಹಾಕ್ತಕ್ಕಂಥದ್ದು, ಆ ರೀತಿ ನಿಯಂತ್ರಣ ಮಾಡಿ ನಮ್ಮ ಜಮೀ ನಮ್ಮ ಬೆಳೆಗಳನ್ನ ರಕ್ಷಣೆ ಮಾಡ್ಕೊಂಡು ಉತ್ಪಾದನೆ ಮಾಡ್ತಿರ್ತೀವಿ.
ಹಾಂ ಹಾಂ ಹಾಂ, ಸರಿ. ಓ ಹಾಂ ಹಾಂ ಹಾಂ, ಸರಿ.